ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಿಮಗೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಬನ್ನಿ, ಇವತ್ತು ನಾನು ಯಾವ ಥರ ವಿಡಿಯೋ ಮಾಡಿದ್ದೀನಿ ಅಂದರೆ, ನಾನು ಡೈಲಿ ಪ್ರತಿದಿನ ಬೆಳಗ್ಗೆ ಎದ್ದು ನನ್ನ ಇಷ್ಟವಾದ ಕೆಲಸವಾದ ರಂಗೋಲಿ ವಿಡಿಯೋ, ರಂಗೋಲಿ ಅಂದರೆ ಫೋಟೋಗಳನ್ನೆಲ್ಲ ತೆಗೆದಿಟ್ಕೊಂಡಿದ್ದೆಲ್ಲ ಅದನ್ನೆಲ್ಲ ಹಾಕ್ತಾಯಿದ್ದೀನಿ. ಎದುರುಗಡೆ ಹಾಕ್ತೀನಿ ನಾನು ಈ ಥರ ರಂಗೋಲಿಗಳನ್ನ, ಪುಟ್ಟ ಪುಟ್ಟ ರಂಗೋಲಿಗಳನ್ನ ಎದುರುಗಡೆ ಬಾಗಿಲು ತೊಳೆದು ರಂಗೋಲಿ ಹಾಕೋದಂತ ಇರುತ್ತಲ್ವ, ಡೈಲಿ ನಂದು ಈ ಥರದ್ದು ಒಂದು ರಂಗೋಲಿ. ಹಾಗೆ ನಾನು ಈ ರಂಗೋಲಿಗೆ ಕಲ್ಲರ್ ತುಂಬದೆ ನಾನು ರಂಗೋಲಿ ಬಿಡೋದೇ ಇಲ್ಲ, ಕಲ್ಲರ್ ತುಂಬಿನೇ ರಂಗೋಲಿ ಬಿಡೋದು. ಹಾಗೆ ನನಗೇನು ಅಷ್ಟೊಂದು ರಂಗೋಲಿ ಬಗ್ಗೆ ಅಷ್ಟೊಂದು ನಾಲೆಡ್ಜ್ ಏನು ಗೊತ್ತಿಲ್ಲ. ಹಾಗೆ ಹೇಗೆ ಬರುತ್ತೋ ಹಾಗೆ ನನ್ನ ಐಡಿಯಾಗಳು ಹೇಗಿರುತ್ತೋ ಆ ಥರ ಮಾಡಿ ಹಾಕ್ತೀನಿ. ಚಿಕ್ಕ ಚಿಕ್ಕದು ರಂಗೋಲಿನೇ ಹಾಕೋದು ಜಾಸ್ತಿ, ಯಾಕಂದರೆ ನಾವು ಮೇಲ್ಗಡೆ ಮನೇಲಿರೋದ್ರಿಂದ. ಇದು ಬೆಂಗಳೂರು ಮಗಳ ಮನೆಗೆ ಹೋದವಾಗ ಅಲ್ಲಿ ಹಾಕಿರೋದು, ಅವ್ರ ಮನೆ ಎದುರುಗಡೆ. ಇದೆಲ್ಲ ನನ್ನ ಮನೆ ಹಾಕಿರೋದು, ಇದೆಲ್ಲ ಇಲ್ಲಿ ಹಾಕಿರೋದು ನಮ್ಮ ಮನೇಲಿ. ಹಾಗೆ ಎಲ್ಲ 5ರಿಂದ 3, 4ರಿಂದ 4, 5ರಿಂದ 5 ಅಷ್ಟೇ, 7ರಿಂದ 5 ಈ ಥರದ್ದೇ ಹಾಕಿದ್ದೀನಿ. ಬಿಟ್ಟರೆ ತುಂಬ ದೊಡ್ಡ ದೊಡ್ಡ ರಂಗೋಲಿ ಇಲ್ಲ. ಅದ್ರ ಜೊತೆಗೆ ಸ್ವಲ್ಪ ನೋಡಿ ಎಷ್ಟು ಚೆನ್ನ ಕಲರ್ ಕಲರ್ ಇದೆ ಅಲ್ವಾ. ಇದು ನೋಡಿ, ಇದು ಒಂದು ಹಬ್ಬದಲ್ಲಿ ಹಾಕಿರೋದು. ಹಾಗೆ ಎಲ್ಲ ಟೈಮಲ್ಲೂ ಪ್ರತಿದಿನ ಹಬ್ಬ ಅಂತಲ್ಲ ಎಲ್ಲ ಅದೇ ನನ್ನ ಗಿಡದ ಜೊತೆ. ಹಾಗೆ ನನ್ನ ಫೋಟೋಗಳು ಕೆಲವೊಂದೊಂದು ಹಾಕಿದ್ದೀನಿ, ನೆನಪುಗಳು ಇದೆಲ್ಲ ಫ್ರೆಂಡ್ಸ್ ಜೊತೆಗೆ ಹೋಗಿ ಕಳೆದಿದ್ದಂಥ ಕ್ಷಣಗಳನ್ನು ನಿಮ್ಮ ಜೊತೆಗೆ ಹಂಚ್ಕೊತಿದ್ದೀನಿ. ಇಲ್ಲಿರತಕ್ಕಂಥ ಈ ಫೋಟೋದಲ್ಲಿರ್ತಕ್ಕಂಥ ಫ್ರೆಂಡ್ಸ್ಗಳು ಕೆಲವರು ಇಲ್ಲಿದ್ದಾರೆ ನನ್ನ ಜೊತೆಗೆ, ಕೆಲವರು ಬೇರೆ ಬೇರೆ ಊರಿಗೆ ಹೋಗಿದ್ದಾರೆ. ಅವ್ರನ್ನೆಲ್ಲ ನೆನಪು ಮಾಡಿಕೊಂಡು ಒಂಥರ ನೆನಪು ಕಾಡ್ತಾ ಇರುತ್ತಲ್ವ, ಹಾಗಾಗಿ ಅದನ್ನೆಲ್ಲ ನೆನೆಸ್ಕೊಂಡು ನಿಮ್ಮ ಜೊತೆಗೂ ಹಂಚ್ಕೊಳ್ಳೋಣ. ಹಾಗೆ ಅವರೂ ಇದನ್ನು ನೋಡ್ತಾರೆ ಎಲ್ಲರೂ ನನ್ನ ಫ್ರೆಂಡ್ಸು. ಹಾಗೆ ಅದನ್ನು ಜೋಡಿಸಿ ಹಾಕಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ನೋಡಿ, ಇದೆಲ್ಲ ತುಂಬ ಹಳೆ ಫೋಟೋಗಳು, ಕೆಲವೊಂದೊಂದು ಇತ್ತೀಚೆಗಿನ ಫೋಟೋಗಳು ಕೂಡ ಇದೆ. ತುಂಬ ಹಳೆದಂದರೆ ತುಂಬ ಹಳೆದಲ್ಲ, 4 ವರ್ಷ, 3 ವರ್ಷ, 2 ವರ್ಷ, 1 ವರ್ಷ, 6 ತಿಂಗಳು, ಹಾಗೆ ಇದು 4, 3 ವರ್ಷ, 4 ವರ್ಷ, 5 ವರ್ಷ ಹೀಗೆಲ್ಲ ಇದೆ. ಇದೆಲ್ಲ ನಮ್ಮದು ಡ್ಯಾನ್ಸ್ ಮಾಡಿದ್ದು, ಡ್ಯಾನ್ಸ್ ಗ್ರೂಪು, ಇದೆಲ್ಲ ಫ್ರೆಂಡ್ಸ್ ಗ್ರೂಪು, ಎಲ್ಲ ಫ್ರೆಂಡ್ಸ್ ಜೊತೆಗಿದ್ದಿದ್ದೇ ಹಾಕಿದ್ದೀನಿ ನೋಡಿ. ಇದೆಲ್ಲ ಒಂದು 8 ವರ್ಷದ ಹಿಂದಿಂದು, ಇದೊಂದು 6-7 ವರ್ಷದ ಹಿಂದಿಂದು. ಇದು ಅಷ್ಟೇ ನಮ್ಮ ಡ್ಯಾನ್ಸ್ ಗ್ರೂಪು, ಡ್ಯಾನ್ಸಿಗೆ ರೆಡಿ ಆದವಾಗ ಹಾಕಿದ್ದು. ಇದು ಫ್ರೆಂಡ್ಸ್ ಜೊತೆಗೆ, ಇದೆಲ್ಲ ಫ್ರೆಂಡ್ಸು ಎಲ್ಲ ಹಾಗೆ. ನೋಡಿ, ಇದೆಲ್ಲ ಡ್ಯಾನ್ಸ್ ಗ್ರೂಪು. ಇದೆಲ್ಲ ಕೆಲವೊಂದೊಂದು ಕಾಣಿಸುತ್ತೆ, ಕೆಲವೊಂದು ಕಾಣಿಸೋದೇ ಇಲ್ಲ, ಇದಾಗ್ಬಿಟ್ಟಿದೆ. ಹಾಗೆ ನಾನು ಇದ್ದೀನಿ, ಫ್ರೆಂಡ್ಸು ಇದ್ದಾರೆ, ನನ್ನ ಜೊತೆಗೆ ಇದ್ದಿದ್ದ ಫ್ರೆಂಡ್ಸ್ ಮಾತ್ರ ತೆಕ್ಕೊಂಡಿದ್ದೀನಿ, ಹಾಕ್ಕೊಂಡಿದ್ದೀನಿ. ಹಾಗೆ ನಂದಿದು ಡ್ಯಾನ್ಸಿಂದು, ದೇವಿ ಪಾರ್ಟ್ ಮಾಡಿದಾಗ ಇದೆಲ್ಲ ನಂದು ಡ್ಯಾನ್ಸಿಂದು ಜಾನಪದ ಗೀತೆ. ನೋಡಿ, ಇದೆಲ್ಲ ಫ್ರೆಂಡ್ಸ್ ಜೊತೆ, ಇದೆಲ್ಲ ಫ್ರೆಂಡ್ಸ್ ಜೊತೆ. ಹಾಗೆ ಎಲ್ಲ ಫ್ರೆಂಡ್ಸ್ ಜೊತೆ ಸೇರಿದವಾಗ ಈ ಥರ ನಮ್ಮದೊಂದು ಗ್ರೂಪ್ಗಳಿರುತ್ತಲ್ವ ನೋಡಿ, ಈ ಥರ ಡ್ಯಾನ್ಸಿಗೆ ರೆಡಿ ಆದವಾಗ. ಹಾಗೆ ಇದೆಲ್ಲ ಟೂರ್ ಹೋಗಿದ್ದು, ಹಾಗೆ ಇದೆಲ್ಲ ಡ್ಯಾನ್ಸಿಂದು ಸ್ಟೇಜ್ ಮೇಲೆ ಡ್ಯಾನ್ಸಿಗೆ ರೆಡಿಯಾಗಿ ಫೋಟೋ ತಗೊಳ್ಳೋದಿರುತ್ತಲ್ವ ಹೆಣ್ಮಕ್ಳದು. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.